ಯಾಕೆ ಸುಮ್ ಕೂತಿರಲ್ಲ? ಹಾ ಹಾ, ನನಗೆ ನಿನಗೆ ಆಕೈತಿ ಬಿಡೋಣ ಬೇಜಾರು, ಇವ್ರಿಗೆ ಎಲ್ಲಿ ಆಗ್ಬೇಕು? ಅಟ್ಟ ಹೋಗೋದ ಜೀವನ ಏನೈತಿ? ಏನು ಬೇಜಾರಾಗೈತೆ ಅಂತ ಯಾರು ರಂಬಸಾಕ ಬರ್ತಾರ? ಸಂತೋಷ ಆಗೈತೆ ಅಂತ ಯಾರು ನಗಾಕ ಬರ್ತಾರ? ಏನಿಲ್ಲ, ನೋವು ನಲಿವು ನಮ್ಮಲ್ಲೇ ಇರ್ಬೇಕು, ನಕ್ಕೊಂತನ ಜೀವನ ಮಾಡ್ಬೇಕು ಅಟ್ಟ. ಸೌಂಡ್ ಎತ್ತೋ. Thank you.
ಹಾ, ಗಾಡಿ ಹೊಡಿತೀವಿ, ಸ್ಕೂಟಿ ಹೊಡಿತೀವಿ, ಹಾಡ್ ಹಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಬಂದ್ರೆ ಟ್ರ್ಯಾಕ್ಟರ್ ಹೊಡಿತೀವಿ, ಲಾರಿನ ಹೊಡಿತೀವಿ.
ಹೌದು ಹೌದು,
ಹೌದಲ್ಲ ಅಕ್ಕ?
ಎಲ್ಲದ್ರಾಗೂ ನಮ್ಮ ಮಹತ್ವ ಕೊಟ್ಟೈತಿ ಈಗ ಸರ್ಕಾರ.
ಹಾ ಮತ್ತೆ ಹಾ
ಅವಿ ನೋಡಿ ನೋಡಿಲ್ಲ, ನಮ್ಗೆ ಆಧಾರ್ ಫಸ್ಟಿಗೆ ಗಂಡು ಮಕ್ಳೇ ದುಡ್ದು ಹಾಕೋತಾನ, ಫಸ್ಟಿಗೆ ಗಂಡು ಮಕ್ಳು ದುಡ್ದು ಹಾಕೋತಾನ, ನಾವು ಮನೆಯಲ್ಲಿ ಇರ್ತಿದ್ವಿ.
ಹೌದು
ಆದ್ರೆ ಸರ್ಕಾರ ನಮ್ಗೊಂದು ಕಣ್ ತೆಗಿತಿಲ್ಲ.
ಹೌದು. ಎಟ್ಟಿಟ್ರಿ?
ಅತ್ತಿಗೊಂದು ಕಾಲ, ಸೊಸಿಗೊಂದು ಕಾಲ, 2000 ಬರ್ತೈತಿ.
2000 ರೂಪಾಯಿ.
ಏನು ಪ್ರಿ?
ಅವಿ ನಾ ಮಾತಾಡಲ್ಲವ ಇವನ್ ಕೈಯಾಗ.
ಯಾಕ ಯಾಕಂತಿ? ನಾ ಇಲ್ಲ ಪಕ್ಕದಾಗ ನಿಂತೀನಲ್ಲ ಈಗ. ಹಾ ಮಾತಾಡಿ.
ಎಷ್ಟು ದಿನ ನಿಮ್ಮ ಅಕ್ಕನ ಬಾವು ಕನಸಿನಿ, ನೀನು ಅನಿಸ್ತೀನಿ ತಡಿ ಮಮ್ಮಿ.
ಎದ್ರ ಕಮ್ಮಿ ಇದೀನು? ಹಾ 2000 ರೂಪಾಯಿ ಬರ್ತೈತಿ.
ನಮಗೆ 2000 ಬರ್ತ
ಏ ಭಾಳ ಹಾರಾಡ್ಬೇಡ್ರಿ.
ಯಾಕ ಕಮ್ರಿ?
ಆಧಾರ್ ಕಾರ್ಡ್ ಫ್ರೀ.
ಏ ನಾವು ಮಾತಾಡ್ತಾನ ತಡಿಯೋ. ನಿಮಗೆ ಫ್ರೀ ಮಾಡಿದ್ಯಾರ ಯಾರು? ಗಂಡ ಮಕ್ಳು ಹೌದಿಲ್ಲ ಅವರು?
ಹಲೋ, ಅದ್ರ ಶ್ರಮ ಐತಿ, ಶ್ರಮ ಐತಿ ನಮ್ದು.
ಹೌದಿಲ್ಲ ಅಣ್ಣ? ಅಲ್ಲಿಗೆ ಕಲಾಸ ಮುಗೀತು. ನೀವು ಎಟ್ ಮಾಡಿದ್ರೇನೋ ಫ್ರೀ ಮಾಡಿದಾರ ಗಂಡ ಮಕ್ಕಳೇ.
2000 ರೂಪಾಯಿ ಅಂದ್ರೆ ನಮ್ ಲೆವೆಲ್ ಚೇಂಜ್ ನಮ್ದು. ಅಂದ್ರೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಹಾ, ತಿಂಗಳಿಗೆ 2000 ರೂಪಾಯಿ ಬರುವಾರ ಇಟ್ಟು ಹಾರಾಡ್ತಾರ. ದಿನ 10,000 ರೂಪಾಯಿ ಬಕ್ಕಂದ ಇಟ್ಟು ಅಡ್ಡಾಡ್ತೀವಿ ನಾವು. ನಾವೆಟ್ಟು ಹಾರಾಡಬಾರ್ದು ಊರಾಗ.
ನಾವು ಬ್ಯಾಳಿ ಡಬ್ಬ್ಯಾಗ ಸಕ್ರೆ ಡಬ್ಬ್ಯಾಗ ಕೂಡಿಡ್ತೀವಿ.
ನೀನಾಲಿ ನಿಮ್ಮ ಅಕ್ಕಾಗ್ಲಿ ನಮ್ಮ ಕಾಕನ ಮೀಸಿ ಕಿಮ್ಮತ್ತಿಲ್ಲ. ನೀವು ಅಲ್ಲಿ ಕುತ್ತ ನೋಡು, ಕಾಕ ಚೇಸ್ಮದ
ಹಂಗನಕ್ ಹೋಗ್ಬೇಡ, ನಾವು ರೊಚ್ಚಿಗೆದ್ವಿ ಅಂದ್ರ ಮತ್ತ ನೋಡ ಆಮೇಲೆ ಎದ್ರ ಕಮ್ಮಿ ಇದೀವಿ.
ಎದ್ರ ಕಮ್ಮದಿರಿ. ಯಾಮ ಗೊತ್ತು?
ಅವಾಗ ತಾನೇ ಹೇಳದ್ನಲ್ಲ, ನಾವ್ ಎದ್ರ ಕಮ್ಮಿ ಇದೀವಿ, ಎದ್ರ ಕಮ್ಮಿ ಇದೀವಿ ನಾವು.
ಯಾವಾಗ ಕಮ್ಮದಿರಿ? ಯಾವಾಗ ಕಮ್ಮಾಗಿರಿ?
ಯಾಕ ನಮ್ಮೇನ್ ಹುಚ್ಚಿಡ್ಸೋಗತ್ತ ನೋಡಿ.
ನೋಡಿ ಅಂತ ಇದು ಅಕ್ಕ ಇದು ತಂಗಿ ಇಬ್ರು ಒಂದ ತಾಯಿ ಮಕ್ಳ ನೀವು.
ಮಮ್ಮಿ ನಮ್ಮ
ಅಯ್ಯೋ ನಿಮ್ಮ ಮಗಂತ್ರ ನಾ ಯಾಕಾರ ನೋಡಕ್ ಬಂದಿನ ಕಾರ್ಯಕ್ರಮ ಎನಿಸೈತಿ ಇವತ್ತಿಗೆ.
ಇಲ್ಲ, ನಮ್ಮವ್ ಏನಂತ ಗೊತ್ತಾನ?
ಫುಲ್ ನಾಳೆ ಊರ ಟ್ರೆಂಡ್ ನೋಡಕ್ಕೆ.
ಹೆಂಗ
ಓಣ್ಯಾಗ ಆಸೆ ಹೊಂಟ್ಲಂದ್ರ ಪಲ್ವೇ ಅವು ಅಂಟ್ಲೋಡಲ್ಲಿ, ಪಲ್ವೇ ಅವು ಅಂಟ್ಲೋಡಲ್ಲಿ ಅಂತ.
ಕೇಳಲಿ, ನಮ್ಮವ್ ಏನಂತ ಗೊತ್ತಾನ?
ಹಾ
ತರ ತಂದಿ ರಾಡ್ಯಾನ ಒಂದು 40 ವರ್ಷದಿಂದ ತರ್ಬೇಕಿಲ್ವೇ ಅನ್ಬೇ ಆತಾಳ.
ನಗುತ್ತಾಳ
ನಮ್ಮ ಅಜ್ಜ ಸ್ಮಾರ್ಟ್ ಇರ್ಬೇಕ, ಆಕೆ ನೆನಸ್ತಾಳ?
ಬೈ.
ಹೌದಿಲ್ಲ ಅಜ್ಜ?
ಅದನ್ನ ಸೆರಗ್ ತೆಗಿ, ಕರೋನಾ ಮುಗಿದು ಹೋಗೈತಿ ಎಲ್ಲ ತಕ. ಅತ್ಯಾಕ ನೆನಸ್ತಿ ಅದನ್ನ? ಇದು ಮುಗುದಿಂದ ಏಯ್ ತಡಿ, ಇದೆಲ್ಲ ಮುಗುದಿಂದ ಭೇಟಿಯಾಗಿ ನೀ ನಂಗೆ
ನೋಡ, ದೃಷ್ಟಿ ಮಾಡ್ಬೇಡ.
ಯಾಕ
ಯಾಕ?
ನಂಬರ್ ಕೊಡ್ತೀನಿ.
ನಮ್ಮವ್ಗ ಓಡಕ್ ಆಗೋದಿಲ್ಲ.
ನಾ ಓಡಂತೇಳಿ ಹೇಳೀನಿ, ಕಾರ್ ಐತಿ ನಂದು ಹಾಕೊಂಡ್ ಹೋಕಿನ. ಓಡು ಸೀನ್ ಎಲ್ಲ ಮುಗ್ದಾವ ಈಗ.
ಬ್ಯಾಡವ
ಓಡಿ ಹೋದವ್ರು ಯಾರನ್ನ ಚಂದಾಗಿ ಇರಕ್ ಬಿಡಕತ್ತಿಲ್ಲ ಈಗ.
ಬ್ಯಾಡವ, ಮಗಳಿಗೆ ಕೊಡ್ಬೇಕು ನೀ ಗಂಟು, ಅವ್ನ್ ಬೇಡ.
ಯಾರಿಗೆ?
ನಾನು
ನಿಮ್ಮವ್ರ ನೀವು ಹಿಂಗೆ ಮಾಡಿ ಮಾಡಿ ಗಂಡಸರ ಜೀವನಕ್ಕೆ ಕುತ್ತಿಗೆ ತಂದು ಇಟ್ರಿ ನೀವು. ಕೊಟ್ ಇರ್ಲಿ ಬಿಡು.
ಏನು ಮಾಡೇವು ನಾವು? ಹಾಂ, ಎದ್ರಾಗ ಕಡಿಮೆ ಇದೀವಿ.
ನೀವು ಎದ್ರಾಗ ಕಮ್ಮದಿರಿ? 90 ಹೊಡಿತೀರಿ.
ಏ ಅಂತವೆಲ್ಲ ಮಾಡಂಗಿಲ್ಲ ನಾವು,
ನೈಂಟಿ ಹಾಕೋತೀವಿ.
ಅಲ್ಲ ಅಳಿಯಲ್ಲ ಮಗಳ ಗಂಡ.
ಮಾಡಂಗಿಲ್ಲ ನಾವು,
ನಾ ಹಾಕ್ತೀರಿ ಅಂತ ನಾವು ಹೊಡಿತೀರಿ ಅಂದ್ ನೀವು ಹಾಕೋತೀನಿ ಅಂದಿರಿ ಅಟ್ಟೆ.
ಡಿಸೆಂಟ್ ನಾವು, ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ನಿಮ್ಮವ್ರು ನೀವು ಒಂಥರ ಬೂದಿ ಮುಚ್ಚಿದ ಕ್ಯಾಂಡ್ ಇದ್ದಂಗೆ ನೀವು, ಹೌದಿಲ್ಲೋಣ?
ಆ
ಇವಂಗ ಯಾವಾಗ ಅಲ್ಲ, ಇವಂಗ ಯಾವಾಗ ಭೇಟಿ ಆಗೈತಿ?
ಅಪ್ಪಿ ಅವನು ನನ್ನಂಗ ನೊಂದ ಪ್ರೇಮಿನ, ಅವ ಏನ್ ಹಂಗಲ್ಲ, ನೊಂದ ಪ್ರೇಮಿನ ಪೂರ ನೊಂದ ನಮ್ಮ ಪ್ರೀತಿಯೊಳಗ. ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಹೋಗ ಒಂದು ಮಾತು ಹೇಳ್ತೀನಿ ದೋಸ್ತನ, ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟ ಮಕ್ಕಳನ್ನ ಊರಾಗ ಎಟ್ಟ ಮೇರೆ ತೋರಿಸಬಾರ್ದು ಮತ್ತೆ ತಿಂಡಿಲಿ.
ಏಸ್ ಹುಡುಗಿಯರ ಜೀವನ ಹಾಳು ಮಾಡ್ಯಾನ.
ಹೆಂಗ ಹೆಂಗ?
ಹೆಂಗ ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದ ನಾನು ನಿಂತು ನೋಡಿ ಅನ್ಬೇಕು, ಯಾಕರ ನಾ ಅವನ್ನ ಬಡತನದಾಗ ಬಿಟ್ಟು ಹೊಂದಿ ಅಂತ.
ಹೌದು, ಇಷ್ಟ ಏನಂತ?
ಹಂಗ ಬೆಳೆದ ನಿಂತು ತೋರಿಸ್ಬೇಕು ಊರಾಗ ನಮಗ. ಗಂಡು ಮಕ್ಕಳಾಗಿದ್ಕೂ ಸಾರ್ಥಕ ಆಕೈತಿ ನಾವು.
ಏ ಏ ನೋಡಿಲ್ಲ, ನಮ್ಮಿಂದ ಬಿದ್ರ ನಿಮಗ ಏನಾರ ಒಂದು ಗುರಿ ಮುಟ್ಟಿಸ್ತೀವಿ.
ಮತ್ತೆ
ದೋಸ್ತ್ರು ಏನ್ ಮಾಡ್ತಾರ?
ನಿಕ್ಕೆ ತುಂಬೆ ಬಂದೈತಿ ಈಕಿದು. ಈಗ ಎಕ್ಸಾಂಪಲ್, ನೀನು ನಮಗೆ ಟೊಪಿಗೆ ಕಾಕ ಲವ್ ಮಾಡಿರ ಅನ್ಕೋರಿ.
ಎಕ್ಸಾಂಪಲ್, ನಾವು ಯಾವಾಗ ಮಾಡೀವಿ?
ಅಲ್ಲ ನಿನಗೆ ಗೊತ್ತು ಅವನ್ ಗೊತ್ತು, ನಮಗೇನು ಗೊತ್ತು ಮರೆ.
ಹಾ, ಮಾಡೀವಿ ಅನ್ಕೋ.
ಆಗೆಲ್ ಡ್ಯಾನ್ಸ್ ಮಾಡಿದ್ನಲ್ಲ ಅವ ನನ್ನ ಮನೆ ಕಾಕ.
ಮಾವ್ ನಿನ್ನ ಹೆಸ್ರು ಏನು ಅಲ್ಲದ ನೋಡ, ನಿಮ್ಮ ಕಾಕನ ಹೆಸ್ರು ಏನು ಕೇಳ ಕೇಳ. ಹಾ, ಭೀಮಪ್ಪ ಮಾವ,
ಏಯ್ ಯಾವಂಗಾರ ಹೋಗಿ ಯಾವಂಗಾರ ಅಂದಿ ತಡಿ.
ದೇವಪ್ಪ ಮಾವ.
ಅಯ್ಯೋ ಭೀಮಪ್ಪ ಅಂತ ಅವ್ರ ಅಂತಾರೆ, ದೇವಪ್ಪ ಅಂತ ಈಗ ದೇವಪ್ಪ ಮಾವ ದ್ಯಾವಣ್ಣ
ಹಾ, ನಾ ನಿನ್ನ ಮೇಲೆ ಮನಸ್ಸಣ್ಣ.
ಮನಸಾದಲ್ಲೇ ಮುಂದೆ ಹೋಗಿ ಕುಣ್ದೆ ಅವನ ಮುಂದೆ.
ಯೋ.
ಈಗ ದ್ಯಾವಣ್ಣ ನೀನು ಇಬ್ರು ಕೂಡಿ ಲವ್ ಮಾಡ್ರಿ ಅಂತ ಅನ್ಕೋರಿ.
ಅಕ್ಕ ಯಾವಾಗ ಅನ್ಕೋ ಅಕ್ಕ, ಅನ್ಕೋ.
ಏ ಅನ್ಕೋರಿ,
ಹಾಂ, ಓಕೆ.
ದ್ಯಾವಣ್ಣ ನೀನು ಕೂಡಿ ಲವ್ ಮಾಡ್ರಿ,
ಹಾ ಅನ್ಕೋ ಅನ್ಕೋ ಅಕ್ಕ.
ಹಾಂ, ಅನ್ಕೊಂಡೆ.
ದಿನ ಎಲ್ಲಿ ಭೇಟಿ ಹಾಕಿರಿ?
ಎಲ್ಲ ಅನ್ಕೋ ಅಂದಿಲ್ಲ, ಅನ್ಕೋತೀವಿ ಅಷ್ಟ.
ಇದನ್ನು ಅನ್ಕೋರಿ,
ಆ ಓಕೆ ಓಕೆ, ಹೂ ಅನ್ನಕ್ಕ.
ಎಲ್ಲಿ ಭೇಟಿ ಹಾಕಿರಿ?
ತೊಗರಿ ಹೊಲ.
ಬರೀ
ಏ ಬ್ಯಾಡ ಅಕ್ಕ, ಮೆಕ್ಕಿತನಿಲ್ಲ.
ಹತ್ತೆ ಹತ್ತೆ
ಅಕ್ಕ ಬ್ಯಾಡ, ಅದು ತೊಗರಿ ಕೋಲ್ ಬಿರುಸಿರತ್ ಕಣೆ,
ಅವಿ ಈ ತಡಿ. ಅವಿ
ಅಕ್ಕ ತೊಗರಿ ಎಲ್ಲ ಬ್ಯಾಡ ಅಕ್ಕ,
ಬೇಡ ಕಣೆ, ಇಲ್ಲಿ ಸೌಳದದ್ದು ಹಳ್ಳ.
ಬೇರೆ ಹೊಲ ನೋಡು
ಬೇಡ ಬೇಡ. ಹಾಂ,
ಈಗ ದ್ಯಾವಣ್ಣ ನೀವು ಲವ್
ಹತ್ತಿವಲ್ಲ.
ಅದು ಕಟ್ಟಿಗೆ.
ಅವಿ ಯಾವ್ದು ಹೇಳೋ ನಾವಾಗ?
ಅಕ್ಕ. ಇದು ಮೆಕ್ಕಿತನಿ ಹೊಲ
ಅಯ್ಯೋ ಇವ ನೋಡಿಲ್ಲ ಕಬ್ಬು ಆ
ಮೆಕ್ಕಿ ಮೆಕ್ಕಿ. ಹಾಂ, ಗೋಂಜಾಳ.
ಗಾಂಜಾಳ ಅಲ್ಲ.
ಹ್ಞೂ,
ಗಾಂಜಾಳ ಹೊಲ್ದಾಗ ದಿನ ಭೇಟಿ ಹಾಕಿರಿ, ಒಂದು ದಿನಕ್ಕೆ ಕೇಸರ ಭೇಟಿ ಹಾಕಿರಿ.
ಹಾಕಿ. ಅವಿ ಎಷ್ಟು?
ಅಕ್ಕ. ಒಂದ ಸಾಕಕ್ಕ, ಒಂದ ಸಲ ಸಾಕು.
ನಾ ಹಂಗಂದಿಲ್ಲ,
ಎಟ್ಟು ಬಿರುಸದಿವ ಕಾಕ ನೀ, ಒಮ್ಮೆ ಬಾವ್ಕನಿ ಸಾಕ್ ಮಾಡಿಯಲ್ಲ.
ಒಂದ ಸಲ ಮೀಟ್ ಆಗೋದು ಸಾಕು.
ನಾನು ಅನ್ನ ಹೇಳಿನೀಗ.
ನಾವು ತಡೀಲೆ, ದೇವಪ್ಪ ಮಾವ ಬುತ್ತಿ ಕಟ್ಕೊಂಡ್ ಬಂದಿರ್ತಾನ, ಊಟ ಮಾಡ್ತೀವಿ.
ಹಾ.
ಗಜ್ರಿ, ಸೌತೆಕಾಯಿ,
ಏಯ್ ಬರೇ ಇವನ.
ಬದ್ನಿಕಾಯಿ ಪಲ್ಯ ಎಲ್ಲ ಮಾಡಿ ತೊಗೊಂಬಂದಿರ್ತಾನ.
ಅದ ಬಿಡು, ಊಟದ ಹಕ್ಕಿ ಕಥಾಗಿರ್ಲಿ. ಈಗ ದ್ಯಾವಣ್ಣ ಮೊದಲು ಬರ್ತಾನೋ ಏನ್ ನೀ ಮೊದಲು ಹೊಕ್ಕಿಯೋ
ಅವಿ ಹಂಗ.
ಅಂತ ಅನ್ಕೋರಿ.
ಅಕ್ಕ, ನೀ ಫಸ್ಟ್ ನೀನ ಮುಂದ್ ಹೋಗಿ ನಿಂದ್ರ, ಅವ ಮತ್ತ ಬರ್ತಾನ.
ಅಂದ್ರೆ ನಡಿವಿಕ್ಕಿ ಆ ಕೆಲಸ ಮಾಡ್ತಾಳನ.
ಅಕ್ಕಿ ನಾವಿಬ್ರು ಅಕ್ಕ ತಂಗಿ ಒಂದಕ್ಕೊಂದು ಒಟ್ಟ ಬಿಟ್ಟಿರಲ್ಲ.
ಓ ಕಾಕ, ಬ್ಯಾಂಕ್ ಹೋನಿ.
ಯಾಕ?
ಅಂದ್ರೆ ಈಕಿ ಅಕ್ಕ ಯಾವಾಗ 6 ತಿಂಗಳು ಊರಿಗೆ ಹೋದ್ರೆ ತಂಗಿ ಮೇಂಟೈನ್ ಮಾಡ್ತೇನ್ ನೀ?
ಏ ಇಲ್ಲ, ಆ ಥರ ಎಲ್ಲ ಹಂಚ್ಕೊಳಂಗಿಲ್ಲ, ನಮ್ಮ ಅಕ್ಕಗೆ ಸೀಮಿತ ಅದಲ್ಲ. ಹಾ, ಹೌದಿಲ್ಲ?
ಅಪ್ಪಿ ಇಲ್ತೋ, ಒಂದೊಂದು ಚಾನ್ಸ್ ಸಿಕ್ಕಿರ್ತಾವ.
ಬ್ಯಾಡ.
ಏನ್ ಅದೃಷ್ಟ ಮಾಡಿವ ದೇವನ ಕಾಕ ನೀ.
ಬೇಡ, ನಮ್ಮ ತಂಗಿನ ಬೇಡ.
ಈಗ ನೀವು ಇಬ್ರು ಲವ್ ಮಾಡ್ರಿ.
ಅನ್ಕೋ ಅಕ್ಕ, ಅನ್ಕೋ.
ಅನ್ಕೋ, ಹ್ಞೂ ಅನ್ಕೊಂತೀನಿ.
ಅನ್ಕೋ. ಗ್ವಾಂಜೋಳದ ಹೊಲ ಒಳಗೆ ಹೋಗಿರಿ ಅಂತ ಅನ್ಕೋ ಅನ್ಕೋ.
ಅನ್ಕೋ.
ಬೇಡ, ಸಿಬರ್ತಿರ್ತಾವ.
ಅಲ್ಲಿ ಏನು ಸ್ವಚ್ಛನೇ ಇರ್ತೈತಿ. ಹಾ,
ಅಯ್ಯ, ಈಗ ಹೋಗಿ ಮಾಡಿ ಬಂದಿರ್ತಾಳ ಮೊದಲಲ್ಲಿ.
ಅನ್ಕೊಳಕ್ ಏನಾಗುತ್ತ ಅನ್ಕೋ.
ಅವಿ ಹಾಂ, ನಾ ಮೇವು ಮಾಡಕ್ಕೆ ಹೋಗೀನಿ, ಮೇವು ಮಾಡಕ್ಕೆ ಎಲ್ಲವ ಯವ್ವ, ನಾ ಇಲ್ಲ ಅಂದ್ರೆ ಒಲ್ಲೆ, ನಾ ಯಾರ್ದಾಗಿಲ್ಲ.
ಅಕ್ಕ, ನಾ ನೋಡ್ ಬಂದೀನಿ, ಅಲ್ಲಿ ಕ್ಲೀನ್ ಇತ್ತು ಅನ್ಕೋ.
ಅಂದ್ರ ಈಗ ಮೊದಲು ನೋಡಿ ಬಂದಾಳ.
ನಾವು
ದ್ಯಾವನರ್ ತಮ್ಮ ಒಬ್ಬ ಅದಾನ, ಅವ ಮೊದಲು ಹೋಗಿ ಬಂದಾನ.
ಏ ಇಲ್ಲ, ಮತ್ತೆ ಅನ್ಕೊಂಡಿಲ್ಲ, ಅನ್ಕೋ ಅಕ್ಕ.
ಅಪ್ಪಿ ಎದ್ ನಿಂದ್ರಿ ನೀ. ಏ ಕಾಕ, ಬಾವ್ ಕಾಣಿಸ್ ಬಾ.
ಆ ಅದೇನು
ಅವಿ ಹಂಗಂದ್ರಿ ಏನು?
ಏ ಏ ಅದ್ನೇನು ಕೇಳ್ಬೇಡ್ರಿ, ಅದು ಗಂಡ್ಮಕ್ಳು ಕೋಡ್ ವರ್ಲ್ಡ್ ಅದ.
ಹಂಗಂದ್ರೇನು? ಅದೇನೋ ಬಿಡಕ್ಕ, ಅದೇ ಒಳ್ಳೆ.
ಈಗ ದ್ಯಾವ ಕಾಕ ನೀನು ಲವ್ ಮಾಡ್ರಿ, ಗಾಂಜೋಳದಲ್ಲ ಒಳಗೆ ಹೋಗಿರಿ.
ಹಾಂ, ಹೋಗಿವಿ, ಮೇವು ಮಾಡತ್ತೀವಿ.
ನೀವು ಮೇವಾರ ಮಾಡ್ರಿ, ಜಿಂಗ್ಚಾಕರ ಮಾಡ್ರಿ, ಪಕ್ಕ ಏನಾರ ಮಾಡಿ, ನಮಗೆ ಯಾಕೆ ಬೇಕು ಕೇಳೋದು ಅಟ್ಟ ಕೇಳಿ ನೀವು.
ಹಾಂ, ನಮ್ಮ ಪರ್ಸ್ನಲ್ ಅದು.
ಹಾಂ, ನಿಮ್ಮಿಬ್ರು. ಹಾಂ
ಹಾಂ
ಹಾ, ಓಕೆ, ಗುಡ್ ಐಡಿಯಾ.
ಹಾಂ, ಓಕೆ, ಗುಡ್ ಐಡಿಯಾ. ಅಲ್ಲೇ ಗದಗುದು ಮಾಡ್ರಿ ಅಂತ ಬಿಡ್ರಿ. ಕೇಳಿಲ್ಲ ನಾ ಹೇಳೋದ್ರ.
ಹಾಂ, ಅದೀವಿ.
ಒಳಗೆ ನೀವು ಅದಿರಿ, ಹೊರಗ ಹೊಲ ಮಾಲಕ್ ಬಂದು ನಿಂತು ಬಿಡ್ತಾನೆ ಬದುವಿಗೆ.
ಹಾಂ, ಮೇವು ಮಾಡ.
ಅಯ್ಯೋ, ಅವನು ಮೇಗ್ ಹೋಗ ಅಲ್ಲ, ಅವನು ಮೇಗ್ ಹೋಗಾಕ ಬಡ್ಕೊಂತಾನ.
ಈಗ ನಾನು ದೇವಪ್ಪ ಮಾವ ಮತ್ತೆ ನಮ್ಮ ತಂಗಿ ಊಟ ಮಾಡ್ತಿರ್ತೀವಿ.
ಊಟ ಅಲ್ಲ, ಬರೇ ಊಟಕ್ಕೆ ಹೋಗ್ತಾರ ನೋಡಿ ಅವ್ರು ಅವ್ರು ಇವ್ರು.
ನಾವಲ್ಲಿ ನಾ ಇರೋದಿಲ್ಲ.
ನಾ ಹೇಳೋದು ಪೂರ ಕೇಳಿ ಪಲ್ವಿ.
ಹಾಂ,
ದ್ಯಾವಪ್ಪ ಮಾವ ನೀನು ಗಾಂಜಾಳದಲ್ಲ ಒಳಗದೀರಿ,
ಅದೀವಿ.
ಅವಂಗ ಹೇಳೋದನ್ನ ನನಗೆ ಯಾಕೆ ಹೇಳ್ತೀವೋ ನೀ ಅಂತ ಅನ್ಕೋ.
ಹೇಳು, ಮುಂದೆ ಹೇಳು. ಹಾಂ,
ಹೊಲ ಮಾಲಕ ಬದುವಿಗೆ ಬಂದು ಕುಂತು ಬಿಡ್ತಾನ ಹೊಲ ಕಾಯಕ.
ಕುಂತು ಬಿಟ್ಟ ಹೊಲ ಕಾಯಕ. ಗೊಂಜಾಳ ಮುರಿಯಾಕ ಕುಂತೀವಿ ನಾವು. ನಾ ಸುಟ್ಕೊಂಡ್ ತಿನ್ಬೇಕಂತ ನಾಲ್ಕು ಮುರ್ದೀನಿ.
ಈಗ ಮೇವು ಬಿಟ್ಲು ಮತ್ತೆ ಮುರಿಯಾಕತ್ಲಿ ಈಗ.
ಈಗ ಮೇವ್ನ್ಯಾಗ ಹಾಕಿ ಕಟ್ಕೊಂಡ್ ಬರ್ಬೇಕು, ಇಲ್ಲಂದ್ರ ಚೆಕ್ ಮಾಡ್ತಾನ ನಾವು.
ಇನ್ನು ಮತ್ತೆ ದ್ಯಾವಪ್ಪ ಮಾವನ ಎಲ್ಲಿ ಹಾಕಿ ಕಟ್ತಿ?
ಅವಿ
ಅಕ್ಕ, ಮಾವ ಮಾವ ಎಲ್ಲೋದ?
ಮಾವ ಅಲ್ಲಿ ಕೈ ಹಿಡ್ಕೊಂಡ್ ಮನೆಗೆ ಹೋಗುದವ.
ಅಲ್ಲೇ ಮನಗಸ್ಬಿಡೋದು, ಯಾರೂ ಇಲ್ಲ ಅಂತ ಒಬ್ಬಾಕಿ ಬರ್ತೀನಿ.
ಈಗ ಮೇವ್ ಹೋಗಿರ್ತಿದ್, ಯಾವ ಬೈಕ್ ತಂದಿರ್ತಾನ, ಬೈಕ್ ನೆನ್ ಪೆಟ್ರೋಲ್ ಖಾಲಿ ಆಕೈತಿ.
ಹಾ ಅನ್ಕೋ.
ಹಾಂ, ಬೈಕ್ ನನ್ನ ಪೆಟ್ರೋಲ್ ಖಾಲಿ ಆಗ್ತದೆ.
ಆ ನಮೂನಿ ಬೈಕ್ ಹೊಡಿತಾನ ಅವ, ಖಾಲಿ ಆಗ ಒಟ್ಟ.
ಅಕ್ಕ
ಬೈಕರ ಯಾವ್ದು ಕಾಕಾನಿಂದ? ಅವನು ನಂದು ಮನ್ಯಾಗ ರಾಯಲ್ ಎನ್ಫೀಲ್ಡ ಇವತ್ತಿಗೂ ಬೈಕ್ ಏನು ಖಾಲಿ ಆಗಿಲ್ಲದ, ನಿಂದ ಯಾವ್ದು ಇರ್ಬೇಕಂತ?
ಎಕ್ಸೆಲ್ ಅವಿ ಅದು ಲೋನಾ ಲೋನಾ ಎಕ್ಸೆಲ್ ಸೂಪರ್ ಎಕ್ಸೆಲ್.
ಎಕ್ಸೆಲ್, ಏ ಎಕ್ಸೆಲ್ ಐತಂತ ಭಾಳ ಕೀಳಾಗಿ ಮಾತಾಡಬೇಡಿ ನೀ.
ಹಾಂ
ಒಂದು ಆನೆ ಹೊರಲಾರ್ದಟ್ಟು ಬಾರನ ಒಂದು ಎಕ್ಸೆಲ್ ಸೂಪರ್ ಹೊರದೈತೆ ಮತ್ತ.
ಹಾಂ, ಎಕ್ಸೆಲ್ ಸೂಪರ್.
ಪೆಟ್ರೋಲ್ ಖಾಲಿ ಆಕೈತಿ. ಅವಾಗ ನೀ ಪೆಟ್ರೋಲಿಗೆ ನಿಮ್ಮ ಅವ್ವಗೆ ಫೋನ್ ಹಚ್ತಿ.
ನಾ ಯಾರಿಗೆ ಹಚ್ತೀನಿ ಗೊತ್ತನ್ ಫಸ್ಟ್?
ಹಾಂ.
ಗೆಳತಿ ಗೆಳತಿಗೆ.
ನಿಮ್ಮ ಗೆಳತಿ ಏನಂತಾಳ?
ನಾ ಬಿಜಿ ದಿನವ ಯಾರಿಗಾರ ಹಚ್ಚಂತ ನಮ್ಮ ಹೋಗಿ ಹಚ್ತೀನಿ.
ಹೌದಿಲ್ಲ? ಅವಾಗ ಏನಂತಾಳೆ ಕಣೆ ನಿಮ್ಮವ್ವ?
ಅವಾಗ ಹಚ್ಚಿದ್ರು ಬಿಡ್ತಾಳನ ಕಸಬಾರ್ಗಿ ಬೇಡ.
ಕಾಸಬರಿಗನ ಏ ನಾ ಕೌನ್ಸ್ನಾಗ ಇಟ್ರಿ ನೀವು ಫುಲ್ ಬಿಚ್ಚ ಇಡ್ತಿಲ್ಲ ಅಣ್ಣ.
ಬೇಡಕ್ಕ, ಅಮ್ಮಗೆ ಹೇಳೋದ್ ಬೇಡ, ಹೊಡಿತಾಳ.
ಅವಾಗ ಏನು ಮಾಡ್ತೀರಿ ನೀವು? ಯಾರೂ ಬರಂಗಿಲ್ಲ ನಿಮಗೆ. ಅವಾಗ ಫಾರ್ ಎಕ್ಸಾಂಪಲ್ ನಮ್ಮ ದೇವಪ್ಪ ಮಾವ ಫೋನ್ ಹಚ್ಚಿ ಅವ್ರ ದೋಸ್ತಗೂ ಫೋನ್ ಹಚ್ತಾನ, ಅಲ್ಲಿ ಕೂತ ನೋಡಿ ಲಾಸ್ಟಿಗೆ. ಅವನ ಹೆಸರೇನ್ರಿ? ಕಾಕನ ಹೆಸರೇನ್ರಿ?
ಹೌದು ಮಾವ ನೀ.
ಇವ್ರಿಬ್ರು ಹೆಸರು.
ಕಲ್ಲಪ್ಪ ಕಾಕಾಗ ಫೋನ್ ಹಚ್ತಾನ ಭೀಮಪ್ಪ ಕಾಕ.
ಹಾಂ
ಲೇ ಕಲ್ಲ, ನಮ್ಮ ಹುಡುಗಿ ಕರ್ಕೊಂಡು ಗಾಂಜರ ಹೊಲಕ್ಕೆ ಬಂದಿದ್ದೀನ್ಲೇ, ಅವನು ಪೆಟ್ರೋಲ್ ಖಾಲಿ ಆಗ್ಬಿಡತ್ಲೆ ದೋಸ್ತ, ಹೊರಗೆ ಬರ್ಬೇಕಂದ್ರೆ ಮಾಲಕ್ ಕುಂತಾನ ಹೊಲ್ಲವ, ಹೆಂಗೆ ಮಾಡೋದ್ಲೆ ದೋಸ್ತ ಅಂತಾನ. ಅವಾಗ ಕಲ್ಲಪ್ಪ ಕಾಕ 1 ಲೀಟ್ರ್ ಪೆಟ್ರೋಲ್ ತೊಗೊಂಡು ಬಗಲಾಗ ಇಟ್ಕೊಂಡು ಟಿಂಕನ ಕಣ್ ಟಿಂಕ್ ಹೊಲ್ಲಾಗ ಬಂದು ಪೆಟ್ರೋಲ್ ಹಾಕಿ ಹೋಗ್ಬಿಡ್ತಾನ. ತಿಳ್ಕೊ, ನಿಮ್ಮ ಇಬ್ರು ಕಷ್ಟಕ್ಕೆ ಹೋದಾಗ ಇನ್ನೊಬ್ಬ ಸುಖಕ್ಕೆ ಬರೋ ಯಾವ ಅಂದ್ರೆ ನಿಜವಾದ ದೋಸ್ತ ಬರ್ತಾನ ವಿನಃ ಯಾವನೂ ಬರಂಗಿಲ್ಲ ಕಷ್ಟ ಕಾಲದಾಗ.
ಹಾಂ, ನಾವು ನಾವು ನಿಮ್ಮ ಹಿಂದೆ ಬರುವ,
ಅದು ನಮ್ಮ
ನೀ ಒಳ್ಳೇದ ಕರ ಹೋಗು, ಕೆಟ್ಟದ ಕರ ಹೋಗು, ನೀ ದುನಿಯಾ ಏನಾರ ಮಾಡ, ಸತ್ತಾಗಾರ ಅಲ್ಲಿ ಇರಾಗಾಲಿ ನೋನ್ಯಾಗಲಿ ನವಿಲಿನಾಗಿ ಬಂದು ಯಾವ ಸಂಬಂಧಿಕರು ಬರಂಗಿಲ್ಲ, ಯಾವ ಅಣ್ಣತಮ್ಮರು ಬರಂಗಿಲ್ಲ. ಕಷ್ಟ ಐತಂದಾಗ ಫಸ್ಟ್ ಬಂದು ಕೇಳವ್ ಯಾರಂದ್ರು ದೋಸ್ತ. ಯಾಕಲೇ ದೋಸ್ತ ಏನಾಗೈತೆ ನಿನಗ?
ನಾವು ಇವ್ರಿಂದ ಹೋಗುಲ್ಲನ?
ಏ ಇಲ್ಲ ಅಕ್ಕ, ಅವರೇ ನಮ್ಮ ಹಿಂದೆ ಬರ್ತಾರ.
ನೀವು ನಮ್ಮಿಂದ ಬರ್ತೀರಿ,
ಏ ಇಲ್ಲ ಇಲ್ಲ
ಅಲ್ಲ ಅಲ್ಲ, ನಿಮ್ಮ ಕಷ್ಟಕ್ಕ ಸುಖಕ್ಕ ನಾ ಹೆಣ್ಮಕ್ಳು ಆಗುಲ್ಲನ? ಹಾಂ, ಯಾಕಾಗುಲ್ಲ?
ನೀವು ನಮ್ಮ ಅಲ್ಲ. ಏ ಅಣ್ಣ, ಇವ್ರು ನಮ್ಮ ಕಷ್ಟ ಸುಖಕ್ಕಾಗಿದ್ರು ಉತ್ತರ ಕರ್ನಾಟಕದಾಗ ಎಷ್ಟು ಜನಪದ ಎದಕ್ಕೆ ಬಗ್ಗಾಕ ಬರ್ತಿದ್ವು?
ನಿಮಗ್ ತಿಂಡಿ ಹಚ್ಚಾಗ ನೀವು ಹಾಡೀರಿ.
ಏ ಅಲ್ಲಿ ತನ ಮಾತಾಡಿದ್ರೆ ಪಿಂಗಿ ಪಿರ್ರ.
ಓ ಅವೇ ಮಾ
ಅಕ್ಕ, ನೀ ಅಂಜಬೇಡ, ನಾವು ಹಾಡಿಲ್ಲನ. ಹಾ
ಏನ್ ಹಾಡಿರಿ?
ಆಕಳ ಮಾರ್ಯಾವ.
ಆಕಳ ಮಾರ್ಯಾವ ಅಂತ ಹಾಡಿಲ್ಲನ. ಹಾ ನಾವು ಹಾಡಿದ್ವಿ, ನಾವ್ಯಾಕ್ ಬಿಡೋಣ? ಹಾ
ಊರಾಗ ಎಬಿಸರ ಬೆದಿ ಹಿಡ್ಕೊಂಡ ಇವನು ಅವನ ಒದಿ. ನಾ ಹಾಡಕತ್ನಿ ಅಂದ್ರೆ ನೀವು ತಡಿದಿಲ್ಲ ಮತ್ತ.
ಲೇ ವಿನ್ಯ ವಿನ್ಯ, ನಿಮ್ಮ ತಮಗೆ ಹೇಳು ಮತ್ತೆ ನಾ ಹೇಳ್ತೀನಿ.
ನಿಮ್ಮ ಅಣ್ಣಗೆ ಹೇಳು.
ಅವ್ ನಮ್ಮ ತಮ್ಮಾರ ಫಿಕ್ಸ್ ಆಗ್ಬಿಟ್ರ.
ಹಾ ಸುಮ್.
ಅಲ್ಲೇ ಮನ್ಯಾಗ ಚಾ ಕುಡಿಸಿ ಅಣ್ಣ ಹೊಟ್ಟೆ ಹೊತ್ತು ಬಾವು ಕನಸ್ಕೊಂಡ್ ಕೊಡು ಅಂತ ಹೇಳ್ಬಿಟ್ರ ಅವ್ರ. ಎರಡೆರಡು ಕಪ್ ಕುಡಿಸ್ಯಾರ ಚಾ ಅವ್ರು ನನಗೆ. ಅದ ಹಾಂ ನೋಡಲ್ಲ ಯಾವ್ದನ್ನ ಅವು ಹೇಳೇ ಬಿಟ್ಟನ, ಕ್ರಿಸ್ಟರ್ ರೆಡಿ ಐತನ, ಹಾಕೊಂಡು ಪಸ್ ಅಂತ ಹೋಗೇ ಬಿಡೋದ. ಬೆಂಗಳೂರು ಮಂಗಳೂರು ಬೀಚ್ನಾಗ ಹೋಗಿ ನೀನು ಭೀಮಪ್ಪ ಮಾವ ದೇವಪ್ಪ ಮಾವ ನೀನು ಇಬ್ರು ಇಟ್ಟಿಟ್ಟು ಚಡ್ಡಿ ಹಾಕೊಂಡು
ಆ ಹೌದಾ ಅಕ್ಕ?
ಏ ಗೋವಾದಾಗ ಮತ್ತೇನು ಒಲ್ಲಿ ಉಟ್ಕೊಂಡು ಹೋಗ್ಕರನ ಪಲ್ವಿ.
ಅಕ್ಕ
ಏ ಇಲ್ಲಿ ಕೇಳಿಲ್ಲ ಇವ್ರು,
ಅವ ಇಮ್ಯಾಜಿನೇಷನ್ ಮಾಡ್ತಾನೆ, ಪಲ್ವಿ ಚಡ್ಡಿ, ಪಲ್ವಿ ಚಡ್ಡಿ ಹಾಕೊಂಡ್ರೆ.
ದಯವಿಟ್ಟು ಯಾರೋ ಕಣ್ಣು ಮುಚ್ಚಿ ಇಮ್ಯಾಜಿನೇಷನ್ ಮಾಡ್ಕೋಬೇಡ್ರಿ, ಕಣ್ಣ ಗಪ್ಪಕೋ ನಿಮ್ಮ ಮತ್ತ.
ಅಕ್ಕ ಅಕ್ಕ ಏನಿಲ್ಲ, ಅದ್ರಾಗ ಬ್ಯೂಟಿಫುಲ್ ಕಾಣ್ತೀನಿ ನೀನು, ಸುಮ್ಮನಿರು.
ಏ ಬಾಯಿಲ್ ನಮ್ಮ ದೇವಪ್ಪ ಒಂದು ಒಗಟಿಟ್ಟ ಹೆಸರಿಲ್ಲ ಅವನ ಹೆಸರು.
ಇಬ್ರು ಸೇರಿ ಇದಕ್ಕೆ ಹೊಂಟಿದ್ವಿ ನಾವು ಅದನ್ನ ಹೇಳ.
ಹಾ ಈಗ ನೋಡಿಲ್ಲ, ನೀನು ದೇವಣ್ಣ ಮದುವೆಗಿರಿ
ಮತ್ತ ಕರಿ ಮತ್ತ.
ಇಲ್ಲಿ ಚಿಗೋ ಬಂದಿದ್ರೆ ಮತ್ತೆ ಮನೆಗೆ ಹೋಗಿಂದ ಅವನು ಬಾವು ಕನಸ್ಬಾರ್ದ.
ಹ್ಞೂ ಕರ್ರಿ ಮತ್ತೆ. ಹಾಂ,
ದೇವಪ್ಪ ಕಾಕ ಚಿಗೋ ಬಂದಾಳ ಇಲ್ಲ?
ನಮ್ಮ ಅಕ್ಕ ಬಂದಾಳಮ್ಮ?
ಬಂದಿಲ್ರಿ?
ಅಕ್ಕ ಬಂದಿಲ್ಲ.
ತಡಿ ಒಂದು ನಿಮಿಷ, ಎಲ್ಲಿ ಅದಾಳ್ರಿ?
ಅಕ್ಕ ಬಂದಾಳ?
ಅಕ್ಕನ ಬೇಡ ಯವ್ವ, ಅಕ್ಕನ ಬೇಡ ಪಲ್ವಿ, ನಿನ್ನ ಪಕಡೇನು ಎಲ್ಲ ಮುರುವಂಗೆ ಓದೋದಾಳಕ್ಕಿ.
ಯವ್ವ ಯವ್ವ ಸತ್ತಕ್ಕಿಯವ. ಆಯ್ ನಾನು ಅಕ್ಕಿ ರಾಜಿ ಇದ್ರಿ ಏನು? ನಾ ಕೆಲಸ ಮಾಡ್ತೀನಿ ಮನ್ಯಾಗ, ಕಸ ಹೊಡಿತೀನಿ, ಮುಸ್ರಿ ತೊಗ್ತೀನಿ, ಅಡುಗೆ ಮಾಡ್ತೀನಿ.
ಅಲ್ಲಕ್ಕನೆ ಒಂದ್ ಮನೆಗೆ ಎರಡು ಬಾಗಿಲು ನಡೀತದ?
ಬೇಡ ಅಕ್ಕ, ಜಗಳ ಹತ್ತೈತಿ.
ಬೇಡಕ್ಕ ನಿನ್ನ ಗಾಂಜಾಳಲ್ಲ ಫಿಕ್ಸಕ್ಕ.
ಸುಮ್ ಹೊರಗಡೆ ಮೀಟ್ ಆಗೋದೇ ಚಲೋ.
ಏ ಬಿಡ, ಏಯ್ ತಕೊಳ ಇಲ್ಲಿ. ಈಗ ಇಬ್ರು ಲಗ್ನ ಆಗಿದ್ರ ಅಂತ ಅನ್ಕೋರಿ.
ಈಗ ನಾವಿಬ್ರು ಕೂಡಿ ಲಗ್ನ ಆಗಿವಿ.
ಯಾರ್ಯಾರು? ನಾನು ನೀನ ಅಲ್ಲಿ ಅದ ನೋಡವ
ಯವ್ವ ನಿನ್ನ ಕೈಯಾಗ ನಾ ಸತ್ತೋಕಿ ನಾವಲ್ಯ. ಹಾಂ, ನಿಮ್ಮ ಕಾಕ ನಾನು. ಹಾಂ ತಡಿ, ಈಗ ಇವ್ರ ಕಾಕಾಗ ನಾ ಮದುವೆ ಆದ್ರಿವ ನಂಗೇನಕ್ಕ?
ಮಗ ಮಗ ಮಮ್ಮಿ ಮಮ್ಮಿ
ಆ ಪುಟ್ಟ
ಮಮ್ಮಿ
ಓ ಓ ಪಾಪು
ನಾ ಯಲಬುರ್ ಗಡ ಜಾತ್ರೆ ಕಳ್ಕೊಂಡು 20 ವರ್ಷ ಹಾಲ ಕುಡ್ದಿಲ್ಲ.
ಅಕ್ಕ ನೀ ಯಾವಾಗ ಪಾಪ ಮಾಡ್ಕೊಂಡೆ?
ಅಪ್ಪಿ ಅದು ಗ್ಯಾಪ್ನ್ಯಾಗ ಆಗೈತಿ, ನೀ ಸರಿ ಹಚ್ಚಕ್ಕ. ಈಗ ನೀನು ನಮ್ಮ ಡ್ಯಾಡಿ, ಬಟ್ ನನಗೊಂದು ಕನ್ಫರ್ಮ್ ಆಗೋದ್ಲು.
ದೇವಪ್ಪ ದೇವಪ್ಪ
ನೀ ನೋಡಿದ್ರೆ ವೈಟ್ ಇದೆ, ಅವ ನೋಡಿದ್ರೆ ಬ್ಲಾಕ್ ಅದನ, ವೈಟ್ ಆ್ಯಂಡ್ ಬ್ಲಾಕ್ ಕೂಡಿ ನಾನು ಹೆಂಗೆ ತೆಗೆದ್ರಿ ಮಾಸ್ಟರ್ ಪೀಸ್ ಅಂತ.
ತಡಿ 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 ತಡಿ, ನಾ ಹೇಳ್ತೀನಿ ನೋಡ. ನಾನು ಹಾಲಿದ್ದಂಗ ತಡಿ, ನಾನು ಹಾಲಿದ್ದಂಗ ನಿಮ್ಮ ಕಾಕ ಚಾ ಪುಡಿ ಇದ್ದ.
ಇಲ್ಲಿ ಏನ ಇಲ್ಲ, ಇಲ್ಲೊಂದು ಸಮಸ್ಯೆ ಇದೆ.
ನಾನು ಹಾಲಿದ್ದಂಗ ನಿಮ್ಮ ಕಾಕ ಚಾ ಪುಡಿ ಇದ್ದಂಗ. ಸೋಸಿದ್ರೆ ಚಾದಂಗ ಆಗಿ.
ಒಂದ್ ನಿಮಿಷ, ನೀ ಏನಿದ್ದಂಗ ಕಾಕ?
ನಾ ಹಾಲು ಚಾ ಪುಡಿ,
ನೀ ಏನಿದ್ದಂಗ ಅವ?
ಹಾಲು ಚಾ ಪುಡಿ.
ಮತ್ ಸಕ್ಕರೆ ಹಾಕಿದೇವ ಯಾರು?
ನಮ್ಮ ತಂಗಿ, ನಮ್ಮ ತಂಗಿ.
ತಂಗಿ ಹಾಕಿದ್ದ ಅಲ್ಲಿದ ಕಾಕ ಎಲ್ಲದ ಸಮಯದಲ್ಲಿ ಬೇರೆ ಯಾರೋ ಹಾಕಿ ಹೋಗಿರುವ ಪ್ರಯತ್ನ ಇರಬಹುದು. ಇರಲಿ ಬಿಡ, ಏನಾರ ಯಾಕಾಗಲ್ಲ ಬಾಯ್.
ಹಾ, ನಾವಿಬ್ರು ಕೂಡ ಹೊಸ್ದಾಗಿ ಮದುವೆ ಆಗಿದ್ವಿ.
ಬಸ್ನ್ಯಾಗ ಹೊಂಟಿದ್ರಿ.
ಹೊಂಟಿದ್ವಿ.
ಏನಪ್ಪ ಇವ್ರ ಪ್ರೀತಿ ಇಬ್ಬರದು, ಬಾಬಾ ಬಾಬಾ ಬಾ.
ಯವ್ವಾ ನೋಡಿಲ್ಲ, ಬರೇ ಏನಾರ ಅವ್ನ ಕಾಯ ಏನ ನೋವಾದ್ರೂ ನನಗೆ ಹೇಳವ.
ಹೋಗು, ಆಗೈತೆ ಅಂತ ನೋಡಿ ಬಾ ಹೋಗು. ಅದ್ರ ನಾಳೆ ಮುಂಜಾನೆ ಅದಕ್ಕೊಂದು ರೊಟ್ಟಿ ಬೇಕಾ ಬ್ಯಾಡ ಮನ್ಯಾಗ? ಚಿಗವ ನಾವು ಆಡ್ಸಾಡಕತ್ತೀವಿ, ಮತ್ತೆ ಮುಂಜಾನೆ ಕಾಕನ ಹಾಸಿಗೆ ಬಗಲಾಗಿಟ್ಟು ಹನುಮಪ್ಪನ ಗುಡಿ ಕಳಿಸೀನಿ. ನೀವಿಬ್ರು ಬಸ್ನ್ಯಾಗ ಹೊಂಟಿರ್ತಾರ, ಏನು ಪ್ರೀತಿ ಇಬ್ಬರು ಬಾಬಾ. ಒಂದ ಬಾಳೆಹಣ್ಣು ತೊಂತಾರ, ಅದ್ರಾಗ ಅರ್ಧ ಈಕಿ ತಿಂತಾಳ, ಅರ್ಧ ಕಾಕ ತಿಂತಾನ.
ಹೌದು, ಪ್ರೀತಿ ಹೊಸ ಮದುವೆ
ಆ ನಾ ನೋಡಿಲ್ಲಪ್ಪ.
ಇದು.
ನಿನಗೆ ಅಟ್ಟು ಕ್ಯೂರಿಯಾಸಿಟಿ ಇತ್ತಂದ್ರೆ ಈಕಿನಿಂದ 8 ದಿನ ಹೋಗಿ ಗೊತ್ತಾಕತಿ ಯಾವ ಬಾಳೆಹಣ್ಣು ಅನ್ನೋದು.
ಹಾ, ಹೊಂಟಿದ್ವಿ.
ಚಿಕ್ಕಿ ಬಾಳೆ ಅಣ್ಣ, ಆಕಿ ಎಲ್ರಿಗೆ ಬಾಳೆಹಣ್ಣು ತಿನ್ಸೋಳಲ್ಲ, ನೀ ಏನು ತಲೆ ಕೆಡಿಸೋಬೇಡ.
ಹಾ ಹಾ ಹೇಳ.
ಈಗ ನೀನು ಚಿಪ್ಸ್ ತಿಂತಿರ್ತಿ, ಇಬ್ರು ಗಂಡ ಹೆಂಡತಿ ಏನು ಪ್ರೀತಿ.
ಹಾ
ನಾ ಅಂದ ಈಕಿ ಮುಂದೊಬ್ಬ ಅಜ್ಜ ಕುಂತಿದ್ದನ್ರಿ, ಕಲ್ಲಪ್ಪಜ್ಜನಂತ ವಯಸ್ಸಾಗೈತೆ ಮುದುಕ.
ಹಾ ಹಾ
ಇವರಿಬ್ರು ಪ್ರೀತಿ ನೋಡಿ ಅವ ಅಂದ, ನನಗೂ ಜೀವನದಾಗ ಇಂಥ ಮುದುಕಿ ಸಿಗಲಿಲ್ಲಲ್ಲ, ನಡುವೆ ಬಿಟ್ಟು ಹೋಗ್ಬಿಟ್ಲು ನನ್ನ. ಹೋತ್ರಿ ಬಸ್ ಹೋತು ಹೋತು, ನಾನು ಅದ ಬಸ್ನಾಗ ಹಿಂದೆ ಕುಂತಿದ್ರ.
ಅವ್ನು ಟಿಕೆಟ್ ತಗಸೋ ಕಂಡಕ್ಟರ್ ಬಂದ.
ಈಕಿ ಗಂಡ ಕಲ ಭೀಮಪ್ಪ ದೇವಪ್ಪ ಕಾಕ ಟಿಕೆಟ್ ತೆಗಿಸ್ಬೇಕಂತ ರೊಕ್ಕ ತೆಗದ್ರಿ ಸರ್. ರೊಕ್ಕ ತೆಗಿಯೋ ಟೈಮ್ನ್ಯಾಗ ಸೀಟಿಂದ ಒಂದು ಚಡಿ ಕೈಗೆ ಬಡಿತಾವಂಗ.
ಯವ್ವ, ರಕ್ತ ಬರಾತಿತ್ತಲ್ಲ.
ಯಾರಿಗೆ? ಸೀಟಿಗೆ ಕಾಕಾಗ.
ಮಾವು.
ಅವಾಗ ಈ ರಗತ್ ಬರೋದು ನೋಡಿ ಕೆಳಕತ್ಲು. ಅವಾಗ ದೇವಪ್ಪ ಕಾಕ ಅಂದ, ಏ ಹುಚ್ಚಿ ಸಮಾಧಾನ, ನೀ ಹೇಳೋದು ನೋಡಿದ್ರೆ ಮತ್ತೆ ಚಿಗವು ಒರಿಜಿನಲ್ ಚಿಗವು ಎದ್ದು ಬಂದು ಎದಿಗೆ ಗೊತ್ತಾಳ. ಕೇಳಿಲ್ಲ, ಕಾಕಾಗ ಗಾಯ ಆಗಿದ್ದಕ್ಕ ಪಲ್ವಿ ಅಳಾಕತ್ಲು. ಅವ ಕಾಕ ಅಂದ, ಏ ಹುಚ್ಚಿ ಎದಕ್ಕೆ ಅಳತಿ, ಯಾ ದವಾಖಾನಿನೂ ಬೇಡ, ಏನೂ ಬೇಡ, ಯಾ ಗುಳಿಗೆ ಬೇಡ, ಯಾ ಟಾನಿಕ್ ಬೇಡ, ಅಮೃತದಂಥದ್ದು ಒಂದು ಮುತ್ತು ಕೊಟ್ಟು ಬಿಡು, ಗಾಯ ಕಡಿಮೆ ಆಗಿಬಿಡುತ್ತಂದವ.
ಮತ್ತು ಅದು ಗಂಡ ಹೆಂಡತಿ ಪ್ರೀತಿ, ಅದು ಗಂಡ ಹೆಂಡತಿ ಪ್ರೀತಿ. ಹ್ಞೂ
ಅಲ್ಲೇ ಹೋಗಿ ಕೊಟ್ಟು ಹೋಗು ಹೋಗು.
ನಾವಲ್ಲ.
ಯಾವಾಗ ಈಕಿ ಹೆಂಗೆ ಕೊಟ್ಟಿ? ಎಟ್ಟು ಬರೀ ಎಟ್ಟಿ ನೀ
ಮತ್ ಹೇಳ ಅಂದೆಲ್ಲ ಹೇಳಮ್ಮ.
ಹೆಂಗೆ ಕೊಟ್ಟಿ?
ಮತ್
ನಾವಲ್ಲ.
ಹೆಂಗೆ ನಿಮ್ಮ ಅಕ್ಕ ಹೆಂಗೆ ಕೊಟ್ಲು?
ಹೇಳ ಅಂದೆಲ್ಲ ಕೊಟ್ಟಾಳ ಅಕ್ಕ
ಹೇಳವಿ.
ಏಯ್ ಹೆಂಗೆ ಕೊಟ್ಲು ಹೇಳ ನೀನು? ಅಂದ್ರೆ ಆಕಿರ್ಲಾರ್ದ ನೀ ಕೊಟ್ಟಿರ್ತೀನ?
ಅಂತ ಹೇಳಿ. ಏ ಇಲ್ಲ.
ಕೊಡ ಮೈಕ್ ಹಿಂಗೆ. ಹೆಂಗೆ ಕೊಟ್ಟಿ? ಗಟ್ಟಿ ನೀ ಉಸಲಾ ಗಪ್ಪಕ್ಕೈತಿ.
ಹೇಳಿ ಹೇಳ.
ಯಾವಾಗ ಈಕಿ ಹಿಂಗೆ ಮುತ್ತು ಕೊಟ್ಲು, ಕಾಕ ಎದ್ದು ನಿಂತಂದ ದೇವಪ್ಪಣ್ಣ ಏನಂದ? ಆಹಾ ನನ್ನ ನೋವೆಲ್ಲ ಮಂಗಮಯ ಆತ್ ನೋಡ ಅಂದ.
ನೋಡಿ ಹೆಂಗೈತಿ ಮುತ್ತೊಳ ಗಮ್ಮತ್ ನಮ್ಮದು.
ಅಲ್ಲೇ ಇವ್ರದ್ದು ಪ್ರಾಬ್ಲಮ್ಮು, ಅಲ್ಲೇ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಈಕ ಯಾವಾಗ ಮುತ್ತು ಕೊಟ್ಟು ಕೊಟ್ಲೆ ಬ್ಯಾನಿ ಕಡಿಮೆ ಆತಂದ ಕಲ್ಲಪ್ಪ ಕಾಕ ಎದ್ದು ನಿಂತ.
ಯಾಕ?
ಲೇ ದೇವ, ನನಗೊಂದು ಸಮಸ್ಯೆ ಐತಿಲೇ, 15 ಲಕ್ಷ ರೂಪಾಯಿ ದಂಡ ಕೊಟ್ಟಿನ್ಲೇ, ಎಲ್ಲಿ ಕಡಿಮೆ ಆಗಿಲ್ಲ, ಇನ್ನು 15 ಲಕ್ಷ ನಿನ್ನ ಹೆಂಡತಿ ಕೊಡ್ತೀನಿ, ನನಗೆ ಮೂಲ ವೇದಾಗೈತಿ ಮುತ್ತು ಕೊಡಿಸ್ಲೇ ಅಂದವ.
ಹಾ ಯಾಕ? ಹಾ ವಾ.
ಬಾ.
ಯವ್ವ, ನಮ್ಮ ಮುತ್ತೊಳಗೆ ಗಮ್ಮತ್ತಿಲ್ವ ಯವ್ವ. ಉವ್ಯಾ. ಉವ್ಯಾ.
ಅಕ್ಕ, ಬ್ಯಾಡ ಮುತ್ತು ಕೊಡೋದು.
ಇಲ್ಲ, ಕೊಡ್ರಿ ಒಮ್ಮೆ.
ಬ್ಯಾಡಕ್ಕ, ಬ್ಯಾಡ.
ಇಲ್ಲ, ಮಳಕಿರ ಕಿತ್ ತೆಗೀರಿ.
ಬ್ಯಾಡ.
ತೆಂಗ್.